ಕನಕ ಗುರುಪೀಠದ ತಿಂತಿನಿ ವಿಭಾಗದ ಮುಖ್ಯಸ್ಥರಾಗಿದ್ದಂತಹ ಜಗದ್ಗುರು ಶ್ರೀ ಸಿದ್ದರಾಮಾನಂದ ಶ್ರೀಗಳು ಇಂದು ಬೆಳಗ್ಗೆ 3:40ಕ್ಕೆ ವಿಧಿವಶರಾಗಿದ್ದು, ಕರ್ನಾಟಕದ ಜನತೆಗೆ ಒಂದು ದೊಡ್ಡ ಆಘಾತ ತಂದಿದೆ. ಶ್ರೀಗಳು 49ರ ಹರೆಯದಲ್ಲಿಯೇ ನಮ್ಮನ್ನಗಲಿ ಹೋದಿದ್ದು ಧರ್ಮಜ್ಞಾನದ ಒಂದು ದೊಡ್ಡ ಸಿರಿಯನ್ನೇ ಕಳೆದುಕೊಂಡಂತಾಗಿದೆ. ಹೌದು, ವೇದ ಪಾರಂಗತರಾಗಿದ್ದು ಸಕಲ ಧರ್ಮಗಳ ಸಾರವನ್ನು ತಿಳಿದುಕೊಂಡಿದ್ದರೂ ಸಹಿತ ಕನಕ ಗುರುಪೀಠದಲ್ಲಿ ಹಾಲು ಮತಸ್ಥರು ಎಲ್ಲ ಧರ್ಮಗಳಿಗೂ ಯಾವ ರೀತಿ ಬುನಾದಿ ಸಂಸ್ಕೃತಿ ಅನ್ನುವಂಥದ್ದನ್ನು ವೈಜ್ಞಾನಿಕವಾಗಿ ಪ್ರತಿಪಾದನೆ ಮಾಡುವಲ್ಲಿ ನಿಸ್ಸೀಮರು. ವೇದಗಳು, ಉಪನಿಷತ್ತುಗಳು, ಅರಣ್ಯಕಗಳು, ಕ್ರೈಸ್ತ ಧರ್ಮದ ಸಾರ, ಮುಸ್ಲಿಂ ಧರ್ಮದ ಸಾರ ಎಲ್ಲವನ್ನೂ ಸಮೀಕರಿಸಿ ಎಲ್ಲ ಧರ್ಮಗಳ ಸಾರ ಒಂದೇ, ಎಲ್ಲ ಜಾತಿಗಳ ಬುನಾದಿಯು ಒಂದೇ, ಎಲ್ಲ ಜಾತಿಗಳ ಅಂತಿಮ ಉದ್ದೇಶ ಒಂದೇ ಎಂದು ಬಿಂಬಿಸುವಲ್ಲಿ ಯಶಸ್ವಿಯಾದವರು ಸಿದ್ದರಾಮಾನಂದರು. ಅವರ ಒಡನಾಟ, ಚಲನವಲನಗಳು ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ. ಉತ್ತರ ಭಾರತದಲ್ಲಿ ಎಲ್ಲಿಯೇ ಆಧ್ಯಾತ್ಮಿಕವಾದಂತಹ ಸಮ್ಮೇಳನಗಳು ಜರುಗಿದಾಗ ಸಿದ್ದರಾಮಾನಂದರಿಗೆ ಆಮಂತ್ರಣ ಇರ್ತಾ ಇತ್ತು. ವಿಶೇಷವಾಗಿ ಅಖಿಲ ಭಾರತ ಪಾಲ್ ಸಮಾಜ, ಪಾಲ್ ಕ್ಷತ್ರಿಯ ಸಮಾಜದ ಯಾವುದೇ ದೊಡ್ಡ ಸಮ್ಮೇಳನ ಹರಿದ್ವಾರನೋ, ಕಾಶಿನಲ್ಲೋ, ಪ್ರಯಾಗರಾಜ್ನಲ್ಲೋ, ಋಷಿಕೇಶದಲ್ಲೋ ನಡೆದಾಗ ಜಗದ್ಗುರು ಸಿದ್ದರಾಮಾನಂದರೇ ನೇತೃತ್ವ ವಹಿಸ್ತಿದ್ರು ಅನ್ನುವಂಥದ್ದು ಬಹಳ ವಿಶೇಷ. ನಾನು ಇತ್ತೀಚೆಗೆ ದಿಲ್ಲಿಗೆ ಹೋದಾಗ ಕಳೆದ ವರ್ಷ ಪ್ರಯಾಗರಾಜದ ಕುಂಭಮೇಳಕ್ಕೆ ಹೋದಾಗ ಸಿದ್ದರಾಮಾನಂದರ ಬಗ್ಗೆ ತುಂಬ ಚರ್ಚೆ ನಡೀತಾ ಇತ್ತು. ಅಲ್ಲಿನ ಸಾಧು ಸಂತರ ಜೊತೆಗೆ ಒಡನಾಟದಲ್ಲಿದ್ದ ಶ್ರೀಗಳು ಉತ್ತರ ಹಿಂದೂಸ್ತಾನ, ಮಧ್ಯ ಭಾರತಕ್ಕೆ ತಮ್ಮ ಕಾರ್ಯವ್ಯಾಪ್ತಿಯನ್ನು ವಿಸ್ತರಿಸುವಂತಹ ವಿಚಾರವನ್ನು ವ್ಯಕ್ತಪಡಿಸಿದ್ರು. ಅಲ್ಲಿ ಮಧ್ಯಪ್ರದೇಶದ ಗೊಂಡ ಪ್ರದೇಶ ಭಾರತದ ಸಂಸ್ಕೃತಿಯ ಮೂಲ ಸ್ಥಾನ ಎಂದು ಅರಿತಿದ್ದ ಶ್ರೀಗಳು ಗೊಂಡ ಸಂಪ್ರದಾಯವನ್ನು ಪ್ರಪಂಚದ ಮೂಲ ಸಂಪ್ರದಾಯ ಅಂತೇಳೆಂದು ನಾಗರಿಕತೆಯ ಹುಟ್ಟಿನ ಅರಿವನ್ನು ಗೊಂಡ ಸಂಪ್ರದಾಯ ಕೊಟ್ಟಿತು ಅಂತೇಳೆಂದು ಶ್ರೀಗಳು ತಿಂತಿಣಿಯಲ್ಲಿ ನಡೆದಂತಹ ಅಖಿಲ ಭಾರತ ಆದಿವಾಸಿಗಳ ಸಮಾವೇಶದಲ್ಲಿ 3 ದಿವಸಗಳ ಕಾಲ ಸಮ್ಮೇಳನ ಮತ್ತು ಸೆಮಿನಾರ್ಗಳನ್ನು, ಚರ್ಚೆಗಳನ್ನು ನಡೆಸಿ ಇಡೀ ಕರ್ನಾಟಕಕ್ಕೆ ಮನದಟ್ಟು ಮಾಡಿಕೊಟ್ರು. ಶ್ರೀಗಳ ಒಡನಾಟ ಎಲ್ಲ ಜಾತಿಯವರ ಜೊತೆಗಿತ್ತು. ರಾಯಚೂರಿನ ಭಾಗದಲ್ಲಿನ ಎಲ್ಲ ಧರ್ಮೀಯರು, ಎಲ್ಲ ಜಾತಿಯವರು ಶ್ರೀಗಳನ್ನು ನಮ್ಮವರು ಅಂತ ಒಪ್ಪಿಕೊಳ್ಳುವಂತಹ ಒಂದು ಸ್ಥಿತಿ ನಿರ್ಮಾಣ ಆಗಿತ್ತು. ಸಂತ ಮೌನೇಶ್ವರರು ಪ್ರತಿಷ್ಠಾಪಿಸಿದಂಥ ತಿಂತಿನಿನಲ್ಲೇ ನಮ್ಮ ಗುರುಪೀಠವೂ ಸಹಿತ ಇರಬೇಕು ಅನ್ನುವಂತಹ ಒಂದು ಧಾರ್ಮಿಕ ಮತ್ತು ಒಂದು ಧಾರ್ಮಿಕ ಆಧ್ಯಾತ್ಮಿಕ ಚಿಂತನದ ಸಮಾಗಮ ಸಾಮರಸ್ಯದ ತಿರುಳನ್ನು ತಿಳಿದಿದ್ದ ಅವರು ಏಕಾಂಗಿಯಾಗಿ ಬಂದು ಒಂದು ಗುಡಿಸಲನ್ನು ಹಾಕ್ಕೊಂಡು ತಿಂತಿನಿನಲ್ಲಿ ಇವತ್ತು ಅಪಾರವಾದಂಥ ಅಭಿವೃದ್ಧಿ, ಮಹತ್ವಾಕಾಂಕ್ಷೆಯ ಶೈಕ್ಷಣಿಕ ಯೋಜನೆಗಳು, ಬಡ ಮಕ್ಕಳಿಗೆ ಹಾಸ್ಟೆಲ್, ಆಧ್ಯಾತ್ಮಿಕ ಪರಿಸರವನ್ನು ಎಲ್ಲೆಡೆ ಪಸರಿಸುವಂಥದ್ದು, ಇವು ಎಲ್ಲ ಕಳಕಳಿಯ ವಿಚಾರಗಳನ್ನು ಹೊಂದಿದ್ರು. ಆದರೆ ವಿಧಿ ಬೇರೆಯೇ ಆಲೋಚನೆ ಮಾಡ್ತು. ಸುಮಾರು 7ರಿಂದ 8 ವರ್ಷಗಳ ಹಿಂದೆ ಆ ಶ್ರೀಗಳ ಆರೋಗ್ಯ ಏರ್ಪೇರಾದಾಗ ಮೂತ್ರಪಿಂಡದ ತೊಂದರೆ ಇದೆ ಅನ್ನುವಂಥದ್ದು ನುರಿತ ವೈದ್ಯರಿಂದ ತಿಳಿದು ಬಂತು. ಮೂತ್ರಪಿಂಡ ಕೆಲಸ ಮಾಡ್ತಾ ಇಲ್ಲ ಅಂತೇಳಿ ಅಂದಮೇಲೆ ಸ್ವತಃ ಅವ್ರ ತಾಯಿನೇ ಒಂದು ಮೂತ್ರಪಿಂಡವನ್ನು ಸಹಿತ ಅವರಿಗೆ ದಾನ ಮಾಡಿದರು. ಡಯಾಲಿಸಿಸ್ ಮೇಲೆ ಇರುವಂಥ ಪರಿಸ್ಥಿತಿ ಅವರಿಗಿತ್ತು. ಹೆಚ್ಚಿನ ಟ್ರೀಟ್ಮೆಂಟ್ಗೆ ಶ್ರೀಲಂಕಾಕ್ಕೆ ಕರೆದುಕೊಂಡು ಹೋಗಬೇಕು ಅಂತೇಳಿ ನಾವೆಲ್ಲ ಆಲೋಚನೆ ಮಾಡಿ ವೈದ್ಯರನ್ನು ಸಹಿತ ಗುರುತಿಸಿದ್ದೆವು. ಆದರೆ ಶ್ರೀಗಳು ನಕಾರ ಮಾಡಿದರು. ನಾನು ಕನಕ ಗುರುಪೀಠದ ಧರ್ಮದರ್ಶಿಯಾಗಿ ಅವ್ರ ಜೊತೆಗೆ ಕೆಲಸ ಮಾಡಿದಾಗ ಆ ಒಂದು ಕ್ರಿಯಾಶೀಲತೆಗೆ ತಕ್ಕುದಾಗಿ ಅವರಿಗೆ ಆರೋಗ್ಯ ದೇವರು ಕರುಣಿಸಿದ್ರೆ ಭಾರತದ ಪರಮ ಸಂತರಲ್ಲಿ ಅವರೂ ಒಬ್ಬರು ಹೆಸರುವಾಸಿಯಾಗಿರ್ತಿದ್ರು ಅನ್ನುವಂಥದ್ದು ನನಗೆ ಕಂಡು ಬಂದಂತಹದ್ದು ವಿಚಾರ. ಇವತ್ತು ಪರಮಾತ್ಮ ಇಂತಹ ಮಹಾನ್ ಧರ್ಮ ಚೈತನ್ಯವನ್ನು, ಆತ್ಮವನ್ನು ಶಾಂತಿಯುತವಾಗಿ ಇಡಲಿ. ಸಿದ್ದರಾಮಾನಂದರಂಥವರು ಮತ್ತೆ ಮತ್ತೆ ಈ ನಾಡಿನಲ್ಲಿ ಹುಟ್ಟಿ ಬರಲಿ. ತಿಂತಿಣಿಯ ಗುರುಪೀಠಕ್ಕೆ ಅವರಷ್ಟೇ ಯೋಗ್ಯರಾದಂತಹ ಗುರುಗಳು ಮುಂದೆ ಬರಲಿ ಎನ್ನುವಂಥ ಹಾರೈಕೆ ನಮ್ಮದೆಲ್ಲದವಾಗಿದೆ. ಗುರುಗಳೇ, ತಾವು ಪರಮಾತ್ಮನ ಸಾನ್ನಿಧ್ಯದಲ್ಲಿ ಶಾಂತಿಯಿಂದ ಇರಬೇಕು ಅಂತೇಳೆಂದು ಕರ್ನಾಟಕದ ಸರ್ವ ಜನತೆಯ ಆಶಯ, ಅಖಿಲ ಭಾರತ ಪಾಲ್ ಸಮಾಜದ ಆಶಯ.
ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ ಚಾಣಕ್ಯ ನ್ಯೂಸ್.